ಏ ತೆಗಿಪಾರಿ, ಕನ್ಫ್ಯೂಸ್ ಮಾಡ್ಬೇಡ, ತಪ್ಪ ಡಬಲ್ ರಿಪೋರ್ಟ್ ಬೇಡ.
ನೀವೇ ಮಾತಾಡ್ತೀರಾ ಸರ್?
ಹಾಂ, ಹೇಳ್ತೀನಲ್ಲ, ನಾನೇ ಹೇಳ್ಬಿಡಿ.
ಹೇಳ್ಬಿಡಿ ಸರ್, ಆಯ್ತು.
ಈ ಪ್ರಶ್ನೆ ಕೇಳ ಆಮೇಲೆ ಕೇಳ್ತಾರೆ.
ಆಯ್ತು ಸರ್.
ಏ ಫ್ಯಾಕ್ಟ್ಸ್ ಹೈಡ್ರೋಜನ್ ಬಾಂಬ್, ಇದಕ್ಕೇನು ಬಾಂಬೆ ಪ್ರಶ್ನೆ. ಮಾಧ್ಯಮದ ಎಲ್ಲ ಸ್ನೇಹಿತರೆ, ನಿನ್ನೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಈ ಬೆಲ್ಗಾಂನಲ್ಲಿ, ವಿಜಯಪುರದಲ್ಲಿ, ಬಾಗಲಕೋಟೆಯಲ್ಲಿ, ಹಾವೇರಿಯಲ್ಲಿ, ಇನ್ನಿತರ ಪ್ರದೇಶದಲ್ಲಿ ಏನು ನಮ್ಮ ಏ ಸುಮೀರಪ್ಪ ಪ್ಲೀಸ್, ಏ ಸ್ವಾಮಿ ಏ ನಡಿ ನೀವು ಆಮೇಲೆ ಬರ್ರಿ ಪ್ಲೀಸ್, ವಿಸಿಟ್ ಹೋಗ್ರಿ, ವಿಸಿಟರ್ಸ್ ಹೊರಗೆ ಹೋಗಿ, ಹೊರಗಡೆ ಹೋಗಿ, visitors be outside, be outside, ಅಲ್ಲಿ ಕುಂಡ್ರಿ ಹೋಗ್ರಿ. ಸಾರಿ, ನಿನ್ನೆ ನಮ್ಮ ಮುಖ್ಯಮಂತ್ರಿಗಳು ಸುದೀರ್ಘವಾಗಿ ಇವತ್ತು ಏನು ನಮ್ಮ ರಾಜ್ಯದ ಕಬ್ಬು ಬೆಳೆಗಾರರು, ವಿಶೇಷವಾಗಿ ಬೆಲ್ಗಾಂ, ಬಾಗಲಕೋಟ್, ವಿಜಯಪುರ, ಹಾವೇರಿ ಈ ಪ್ರದೇಶದಲ್ಲಿ ಕಬ್ಬು ಬೆಳೆಗಾರರು ಒಂದು ದೊಡ್ಡ ಹೋರಾಟವನ್ನು ಮಾಡ್ತಾ ಇದ್ದಾರೆ. ನಮ್ಮ ಸರ್ಕಾರ ಮತ್ತು ನಮ್ಮ ಮುಖ್ಯಮಂತ್ರಿಗಳು ಯಾವಾಗಲೂ ಕೂಡ ರೈತರ ಪರವಾಗಿದೆ, ಪರವಾಗಿದ್ದಾರೆ. ರೈತರ ಹಿತವನ್ನು ಕಾಪಾಡುವಂಥ ಒಂದು ಬದ್ಧತೆಯನ್ನು ನಮ್ಮ ಸರ್ಕಾರ, ನಮ್ಮ ಮುಖ್ಯಮಂತ್ರಿಗಳು ಹೊಂದಿದ್ದಾರೆ ಮತ್ತು ನಮ್ಮ ರೈತರ ಬಗ್ಗೆ ಅಪಾರವಾದಂಥ ಗೌರವವನ್ನು ನಾವು ಹೊಂದಿದ್ದೀವಿ. ನಿನ್ನೆ ಮುಖ್ಯಮಂತ್ರಿಗಳು ಸುದೀರ್ಘವಾಗಿ ಇವತ್ತೊಂದು ಹೊಸ ವಿಚಾರಗಳನ್ನು ಹೇಳಿದರು. ಅದಾಗಿನೂ ಕೂಡ ನಾನು ಗಮನಿಸ್ತಾ ಇದ್ದೆ, ನಿನ್ನೆ ಕೆಲವೊಂದು ಮಾಧ್ಯಮಗಳ, ಎಲ್ಲನೂ ಅಂತ ಹೇಳಿದ್ರೆ ಕೆಲವೊಂದು ಮಾಧ್ಯಮದಲ್ಲಿ ಕೇಂದ್ರ ಸರ್ಕಾರ ಎಫ್ ಆರ್ ಪಿಯನ್ನು ಏನು ಘೋಷಣೆ ಮಾಡಿದ್ದಾರೆ, ಆ ಎಫ್ ಆರ್ ಪಿಯನ್ನು ಕೊಡಿಸ್ಲಿಕ್ಕೆ ರಾಜ್ಯ ಸರ್ಕಾರಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿ ಏನು ಮಾತನಾಡ್ತಾ ಇದ್ರು ಕೆಲವೊಂದು ಮಾಧ್ಯಮದಲ್ಲಿ. ಕೇಂದ್ರ ಸರ್ಕಾರ ಮೂರು ಸಾವಿರದ ಐದುನೂರ ಐವತ್ತು ರೂಪಾಯಿ ಫಿಕ್ಸ್ ಮಾಡಿದೆ, ಅದನ್ನು ರಾಜ್ಯ ಸರ್ಕಾರ ಕೊಡಿಸ್ಲಿಕ್ಕೆ ಆಗ್ತಾ ಇಲ್ಲ ಅಂತನ್ನುವ ಮಾತುಗಳನ್ನು ಹೇಳ್ತಾ ಇದ್ರು. ನಾನು ನಿನ್ನೆನೂ ಕೂಡ ಮುಖ್ಯಮಂತ್ರಿಗಳು ನಾನು ಕೂಡ ಸ್ಪಷ್ಟನೆ ಮಾಡಲಿಕ್ಕೆ ಪ್ರಯತ್ನ ಮಾಡಿದೆ. ಈಗ ಮತ್ತೊಮ್ಮೆ ಬಹಳ ಸ್ಪಷ್ಟವಾಗಿ ಇವತ್ತು ದಿವಸ ಹೇಳ್ತಾ ಇದ್ದೀನಿ, ಕೇಂದ್ರ ಸರ್ಕಾರ ಇವತ್ತು ಏನು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಇಪ್ಪತ್ತೈದರ ಸಾಲಿಗೆ ಇವತ್ತು Government of India, Minister of Common Consumer Affairs, Food and Public Distribution, Department of Food and Public Distribution ಯಾರಿಗೆ ಬರ್ತದೆ? ಇದು ಪ್ರಹ್ಲಾದ್ ಜೋಶಿ ಅವರಿಗೆ ಬರ್ತದೆ. ಅವರು ಹೇಳುವಂಥದ್ದು fixation of fair and remunerative price ಅಂದರೆ F R P payable to sugar factories for sugar season twenty five twenty four twenty five. ಅವ್ರೇನು ಹೇಳ್ತಾರೆ, ಈ ಎಫ್ ಆರ್ ಪಿ ಏನಿದೆ ಏನು ಮೂರು ಸಾವಿರದ ಐದುನೂರ ಐವತ್ತು ರೂಪಾಯಿ ಹತ್ತು ಪಾಯಿಂಟ್ ಎರಡು ಐದು ಇದಕ್ಕೆ ಇಳುವರಿಗೆ ರಿಕವರಿಗೆ ಮೂರು ಸಾವಿರದ ಐದುನೂರ ಐವತ್ತು it is inclusive of harvesting and transportation, ಕಟಾವು ಮತ್ತು ಸಾರಿಗೆ ಒಳಗೊಂಡು ಇದು ಮೂರು ಸಾವಿರದ ಐದುನೂರು ರೂಪಾಯಿ ಇವತ್ತೊಂದು ದಿವಸ ಹತ್ತು ಪಾಯಿಂಟ್ ಎರಡು ಐದು ಇಳುವರಿಗೆ ಅದ. ಆಮೇಲೆ ಬಿಲೋ ನೈನ್ ಪಾಯಿಂಟ್ ಫೈವ್ ಇದರಲ್ಲಿ ಮೂರು ಸಾವಿರದ ಎರಡುನೂರ ತೊಂಬತ್ತು ರೂಪಾಯಿಗಳು ಇನ್ಕ್ಲೂಸಿವ್ ಆಫ್ ಟ್ರಾನ್ಸ್ಪೋರ್ಟೇಷನ್ ಮತ್ತು ಕಟಾವು, ಹಾರ್ವೆಸ್ಟಿಂಗ್ ಮತ್ತು ಟ್ರಾನ್ಸ್ಪೋರ್ಟೇಷನ್ ಅಂತೀವಿ ನಾವು. ಅಂದ್ರೆ ಕಟ ಕಬ್ ಕಟಾವು ಮಾಡೋದನ್ನ ಮತ್ತು ಟ್ರಾನ್ಸ್ಪೋರ್ಟೇಷನ್ ಅದು ಒಳಗೊಂಡಿದೆ. ಕಟಾವು ಮತ್ತು ಟ್ರಾನ್ಸ್ಪೋರ್ಟೇಷನ್ಗೆ ಸಾರಿಗೆಗೆ ಫ್ಯಾಕ್ಟ್ರಿ ಟು ಫ್ಯಾಕ್ಟ್ರಿ ವೇರಿ ಆಗುತ್ತೆ. ಸುಮಾರು ಎಂಟುನೂರು ರೂಪಾಯಿದಿಂದ ಒಂಬೈನೂರು, ಒಂಬೈನೂರ ಅರವತ್ತು, ಸಾವಿರವರೆಗೆ ಹೋಗ್ತದೆ. ಅವರೇಜ್ ಆಗಿ eight fifty nine hundred rupees ಬರ್ತದೆ, eight fifty nine hundred rupees. ಅಂದರೆ ಕೇಂದ್ರ ಸರ್ಕಾರ ಫಿಕ್ಸ್ ಮಾಡಿದಂಥದ್ದು ಮೂರು ಸಾವಿರದ ಐದುನೂರ ಐವತ್ತು ರೂಪಾಯಿ ಮತ್ತು ಮೂರು ಸಾವಿರದ ಎರಡುನೂರ ತೊಂಬತ್ತರಲ್ಲಿ ಒಂಬತ್ತು ನೂರು ರೂಪಾಯಿ ಕಡಿಮೆ ಮಾಡಿರಿ ನೀವು. ಮೂರು ಸಾವಿರದ ಐದುನೂರದಲ್ಲಿ ಒಂಬತ್ತು ನೂರು ಕಡಿಮೆ ಮಾಡಿದ್ರೆ ಎಷ್ಟಾಯಿತು? ಎಷ್ಟಾಯ್ತು ರೀ? ಎರಡು ಸಾವಿರದ ನಾಲ್ಕುನೂರು ಆಯಿತು. ಮೂರು ಸಾವಿರದ ಎರಡುನೂರ ತೊಂಬತ್ತರಲ್ಲಿ ಒಂಬತ್ತು ನೂರು ಕಳೆದ್ರೆ ಎರಡು ಸಾವಿರದ ಎರಡುನೂರು ರೂಪಾಯಿ ಆಯಿತು. ಇದು ಯಾರು ಫಿಕ್ಸ್ ಮಾಡಿದ್ದು? ಕೇಂದ್ರ ಸರ್ಕಾರ. ಎಫ್ ಆರ್ ಪಿ ಫಿಕ್ಸ್ ಮಾಡುವಂಥದ್ದು ಕೇಂದ್ರ ಸರ್ಕಾರ. ಇದು ಬಹಳ ಜನರಿಗೆ ಇವತ್ತು ಅರ್ಥ ಆಗಿಲ್ಲ, ಅಥವಾ ಅರ್ಥ ಆಗಿದ್ರು ಕೂಡ ಇದನ್ನ ಮುಚ್ಚುವ ಮುಚ್ಚಾಕುವಂತ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ.
ನಾನು ಹೇಳೋದಿಷ್ಟೇ, ಈಗ ಮೂರು ಸಾವಿರದ ಐದುನೂರದಲ್ಲಿ ಒಂಬತ್ನೂರು ರೂಪಾಯಿ ಹೋದರೆ ಎರಡು ಸಾವಿರದ ನಾಲ್ಕುನೂರು. ಆದರೆ ಈಗಾಗಲೇ ಆ ರೈತರು ರೈತರಿಗೆ ನಮ್ಮ ಸಕ್ಕರೆ ಕಾರ್ಖಾನೆಗಳು ಕೊಡ್ತಾ ಇರುವಂಥದ್ದು ಮೂರು ಸಾವಿರದ ಎರಡುನೂರು. ಮೊನ್ನೆ ಡಿಕ್ಲೇರ್ ಮಾಡಿದರು ಸತೀಶ್ ಜಾರಕಿಹೊಳಿ ಅವರು ಮತ್ತು ಇದಕ್ಕೆ ಇದರರ್ಥ ಇದು ಸಾಕಾಗ್ತದೆ ಅಂತ ನಾನು ಹೇಳೋದಿಲ್ಲ, ಅಥವಾ ಅವ್ರ ಪರವಾಗಿನೂ ಕೂಡ ನಾನಿಲ್ಲ. ಅಂದರೆ ಮೂರು ಸಾವಿರದ ಎರಡು ನೂರು ಕೊಡ್ತಾ ಇದ್ದಾರೆ, ಅದಕ್ಕಿಂತ ಜಾಸ್ತಿ ಮೂರು ಸಾವಿರದ ಐದುನೂರು ಕೊಡ್ರಿ ಅಂತ ಹೇಳಿ ನಮ್ಮ ರೈತರು ಹೋರಾಟ ಮಾಡ್ತಾ ಇದ್ದಾರೆ. ಆ ಹೋರಾಟಗಾರ ಇದಕ್ಕೆ ನಮ್ಮ ಮುಖ್ಯಮಂತ್ರಿಗಳು ಪ್ರಧಾನಮಂತ್ರಿಗಳಿಗೂ ಕೂಡ ಭೇಟಿಯಾಗುವಂಥದ್ದು ಇವತ್ತು ಸಕ್ಕರೆ ಕಾರ್ಖಾನೆ ಮಾಲೀಕರು ಚರ್ಚೆ ಮಾಡ್ತಾ ಇದ್ದೀವಿ. ಆದರೆ ಇಲ್ಲಿ ಬಿ ಜೆ ಪಿಯವರು ಏನು ನಾಟಕ ಮಾಡ್ತಾ ಇದ್ದಾರೆ, ಎಫ್ ಆರ್ ಪಿ ನಾವು ಮೂರು ಸಾವಿರದ ಐನೂರು ಕೊಟ್ಟು ಐದುನೂರು ಮೂರು ಸಾವಿರದ ಐದುನೂರು ಏನು ಕೊಟ್ಟಿದ್ದೀರಾ ನೀವು? That is inclusive of harvesting and transportation. ಅಂದರೆ ನೀವು
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವಂತ News eighteen Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವಂತ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.